ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಜನರು ಓರ್ವ ರಾಜಕಾರಣಿಯನ್ನು ನೋಡಿದಂತೆ ಓರ್ವ ನ್ಯಾಯಾಧೀಶನನ್ನು ನೋಡೋದಿಲ್ಲ. ಓರ್ವ ಸರ್ಕಾರಿ ಅಧಿಕಾರಿಗಾಗಲಿ, ಜಿಲ್ಲಾಧಿಕಾರಿಗಾಗಲಿ, ಪೊಲೀಸ್ ಅಧಿಕಾರಿಗಾಗಲಿ ಅಥವಾ ಓರ್ವ ವಕೀಲನಿಗೆ ಆಗಲಿ ಜನರು ಕೊಡುವ ಗೌರವಕ್ಕಿಂತ ಹೆಚ್ಚು ಗೌರವ ಮತ್ತು ವಿಶ್ವಾಸವನ್ನು ಓರ್ವ ನ್ಯಾಯಾಧೀಶರಿಗೆ ಜನರು ನೀಡ್ತಾರೆ, ಗೌರವ ವ್ಯಕ್ತಪಡಿಸ್ತಾರೆ. ನ್ಯಾಯಾಧೀಶರು ಪಕ್ಷಪಾತಿಯಾಗಿರಲ್ಲ, ನ್ಯಾಯಾಧೀಶರು ಅನ್ಯಾಯ ಮಾಡಲ್ಲ, ನ್ಯಾಯಾಧೀಶರು ಸುಳ್ಳು ಹೇಳಲ್ಲ ಎಂಬಂತಹ ಗೌರವದಿಂದ ಜನರು ಕಾಣ್ತಾರೆ. ಆದರೆ ಕೆಲವೊಮ್ಮೆ ಕೆಲವು ನ್ಯಾಯಾಧೀಶರು ಇಂತಹ ಗೌರವ ಭಾವನೆಗೆ ಎಳ್ಳು ನೀರು ಬಿಡುವಂತೆ ವರ್ತಿಸ್ತಾರೆ. ಕೆಲವೊಂದು ತೀರ್ಪುಗಳನ್ನು ನೋಡಿದಾಗ ನ್ಯಾಯಾಧೀಶರು ಇಂತಹ ಗೌರವಕ್ಕೆ ಅರ್ಹರೇ ಅನ್ನುವ ಪ್ರಶ್ನೆ ಕೂಡ ಉಂಟಾಗತ್ತೆ. ಇತ್ತೀಚೆಗೆ ನ್ಯಾಯಾಲಯ ಮತ್ತು ನ್ಯಾಯಾಧೀಶರ ಸುತ್ತವೇ ಜನರು ಅನುಮಾನದಿಂದ ಚರ್ಚಿಸುವುದಕ್ಕೂ ತೊಡಗಿದ್ದಾರೆ ಅನ್ನುವುದೇ ಇದಕ್ಕಿರುವ ಒಂದು ಒಳ್ಳೆಯ ಉದಾಹರಣೆ. ಅಂತಹ ನ್ಯಾಯಾಧೀಶರಲ್ಲಿ ಒಬ್ಬರು ಅಲಹಾಬಾದ್ ಹೈಕೋರ್ಟಿನ ನ್ಯಾಯಾಧೀಶ ಶೇಖರ್ ಕುಮಾರ್ ಯಾದವ್ ಅವರು ಇತ್ತೀಚೆಗೆ ಸಂಘ ಪರಿವಾರದ ಸಭೆಯೊಂದರಲ್ಲಿ ಆಡಿದ ಮಾತು ದೇಶಾದ್ಯಂತ ಸಂಚಲನವನ್ನು ಸೃಷ್ಟಿಸಿತ್ತು. ಎಲ್ಲಿಯವರೆಗೆ ಅಂದರೆ ಸುಪ್ರೀಂ ಕೋರ್ಟ್ ಅವರಿಗೆ ಬುಲಾವು ನೀಡಿತು. ಸುಪ್ರೀಂ ಕೋರ್ಟಿನ ಕೊಲಿಜಿಯಂ ಮುಂದೆ ಹಾಜರಾಗಬೇಕು, ನೀವು ಆಡಿದ ಮಾತಿಗೆ ಕ್ಲಾರಿಫಿಕೇಶನ್ ಕೊಡಬೇಕು ಎಂದು ಸುಪ್ರೀಂ ಕೋರ್ಟು ಆದೇಶಿಸಿತು. ಇದೀಗ ಈ ನ್ಯಾಯಾಧೀಶರು ಕೊಲಿಜಿಯಂ ಮುಂದೆ ಹಾಜರಾಗಿದ್ದಾರೆ. ಅವರು ನೀಡಿದ ಸ್ಪಷ್ಟೀಕರಣವನ್ನು ಕೊಲಿಜಿಯಂ ಒಪ್ಪಿಕೊಂಡಿಲ್ಲ. ಆದರೆ ಅವರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳದೆ ಕೊಲಿಜಿಯಂ ಹಾಗೆಯೇ ಬಿಟ್ಟು ಬಿಟ್ಟಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮಾತಾಡುವಾಗ ನ್ಯಾಯಾಂಗದ ಗೌರವವನ್ನು ಕಾಪಾಡಬೇಕು, ವಿವಾದಾತ್ಮಕ ಮಾತುಗಳಿಂದ ದೂರ ನಿಲ್ಲಬೇಕು ಎಂದು ಕೊಲಿಜಿಯಂ ಅವರಿಗೆ ಪಾಠ ಮಾಡಿದೆ. ಸಮಸ್ಯೆ ಇರೋದೇ ಇಲ್ಲಿ. ಬಹುಸಂಖ್ಯಾತರ ಇಚ್ಛೆಯಂತೆ ಈ ದೇಶ ನಡೆಯುತ್ತದೆ ಎಂದವರು ಆ ಸಭೆಯಲ್ಲಿ ಹೇಳಿದರು. ಮುಸ್ಲಿಮರನ್ನು ಕಟ್ಮುಲ್ಲ ಎಂದು ಸಂಬೋಧಿಸಿದರು. ಒಂದು ಸಮುದಾಯದ ಮಕ್ಕಳು ಕರುಣೆ ಮತ್ತು ಅಹಿಂಸೆಯನ್ನು ಕಲಿತಾ ಇರುವಾಗ ಇನ್ನೊಂದು ಸಮುದಾಯದ ಮಕ್ಕಳ ಮುಂದೆಯೇ ಮೃಗಗಳನ್ನು ಹತ್ಯೆ ಮಾಡಲಾಗತ್ತೆ. ಇಂಥ ಮಕ್ಕಳು ಹೇಗೆ ಅನುಕಂಪ ಮತ್ತು ಸಹಿಷ್ಣುತೆಯನ್ನು ಹೊಂದಬಲ್ಲರು ಎಂದು ಅವರು ಮುಸ್ಲಿಮರನ್ನು ಪರೋಕ್ಷವಾಗಿ ಉಲ್ಲೇಖಿಸಿ ಪ್ರಶ್ನಿಸಿದರು. ಸಮಾನ ನಾಗರಿಕ ಸಂಹಿತೆ ಈ ಕಾಲದ ಅಗತ್ಯ ಎಂದವರು ಒತ್ತಿ ಹೇಳಿದರು. ಇದೀಗ ಕೊಲಿಜಿಯಂನ ಆದೇಶದಿಂದ ಅವರು ಇನ್ನು ಮುಂದೆ ಇಂತಹ ಮಾತುಗಳನ್ನು ಆಡದೇ ಇರಬಹುದು. ಆದರೆ ಈ ಮಾತುಗಳನ್ನು ಅವರಿಂದ ಆಡಿಸಿದ್ದು ಯಾವುದು? ಅವರ ಮನಸ್ಥಿತಿ ಹಾಗೆ ಇಲ್ಲದೇ ಇರ್ತಿದ್ರೆ ಅವರು ಇಂತಹ ಮಾತುಗಳನ್ನು ಆಡಲು ಸಾಧ್ಯವಿತ್ತೆ? ಇನ್ನು ಮುಂದೆ ಅವರು ಇಂತಹ ಮಾತುಗಳನ್ನು ಆಡದೇ ಇದ್ದರೂ ತೀರ್ಪಿನಲ್ಲಿ ಅದು ವ್ಯಕ್ತವಾಗದು ಎಂದು ಹೇಳುವುದಕ್ಕೆ ಏನು ಆಧಾರವಿದೆ? ಅವರ ಈ ಮನಸ್ಥಿತಿಯಿಂದಾಗಿ ಆರೋಪಿಗಳಿಗೆ ಅನ್ಯಾಯ ಆಗಲಾರದೆ. ನಿಮಗೆ ಇನ್ನೂ ಒಂದು ಮಾಹಿತಿಯನ್ನು ಕೊಡ್ತೇನೆ. ಕೋಲ್ಕತ್ತಾ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದ ಅಭಿಜಿತ್ ಗಂಗೋಪಾಧ್ಯಾಯ ಅವರು ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಹುದ್ದೆಗೆ ರಾಜೀನಾಮೆ ನೀಡಿ bjp ಸೇರಿದರು. ಆ ಬಳಿಕ ಅವರು ಆಡಿದ ಮಾತುಗಳು ಆಘಾತಕಾರಿ ಸ್ವರೂಪದ್ದಾಗಿತ್ತು. ಗಾಂಧಿ ಮತ್ತು ಗೋಡ್ಸೆ ಈ ಇಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿ ಎಂದು ನೀವು ಹೇಳಿದರೆ ತನಗೆ ಹಾಗೆ ಮಾಡಲು ಸಾಧ್ಯವಿಲ್ಲ ಎಂದವರು ಹೇಳಿದರು.
ಗಾಂಧಿಯನ್ನ ಕೊಲ್ಲೋದಕ್ಕೆ ಗೋಡ್ಸೆಯನ್ನು ಪ್ರೇರೇಪಿಸಿದ್ದು ಏನು ಎಂಬ ಬಗ್ಗೆ ತಾನು ಅಧ್ಯಯನ ಕೈಗೊಳ್ಳಬೇಕು ಎಂದವರು ಹೇಳಿದರು. ಲೈಂಗಿಕ ದೌರ್ಜನ್ಯ ನೀಡಿದ ಆರೋಪಿಗೆ ರಾಖಿ ಕಟ್ಟುವಂತೆ ಈ ಹಿಂದೆ ಮಧ್ಯಪ್ರದೇಶದ ನ್ಯಾಯಾಧೀಶ ರೋಹಿತ್ ಆರ್ಯ ಸೂಚಿಸಿ ಭಾರೀ ಚರ್ಚೆಗೆ ಕಾರಣವಾಗಿದ್ದರು. ಆ ಬಳಿಕ ಅವರು bjp ಸೇರಿದರು. ರಾಖಿ ಕಟ್ಟುವುದನ್ನು ಷರತ್ತನ್ನಾಗಿ ವಿಧಿಸಿದ ಅವರು ಆ ಬಳಿಕ ಆರೋಪಿಗೆ ಜಾಮೀನು ನೀಡಿದರು. ಕೋಮು ಪ್ರಚೋದನೆಯನ್ನು ಉಂಟು ಮಾಡಿದ್ದಾರೆ ಎಂದು ಆರೋಪಿಸಿ ಬಂಧನಕ್ಕೆ ಈಡಾಗಿದ್ದ ಸ್ಟ್ಯಾಂಡಪ್ ಕಾಮಿಡಿಯನ್ ಮುನವ್ವರ್ ಫಾರೂಕಿಗೆ ಜಾಮೀನು ನಿರಾಕರಿಸಿದ ನ್ಯಾಯಾಧೀಶ ಕೂಡ ಇವರೇ. ನಮ್ಮದೇ ರಾಜ್ಯದ ಹೈಕೋರ್ಟ್ ನ್ಯಾಯಾಧೀಶರಾದ ಜಸ್ಟಿಸ್ ಶ್ರೀಶಾನಂದ ಅವರು ಕೂಡ ಇತ್ತೀಚೆಗೆ ವಿವಾದಕ್ಕೆ ಗುರಿಯಾಗಿದ್ದರು. ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನು ಪಾಕಿಸ್ತಾನಕ್ಕೆ ಅವರು ಹೋಲಿಸಿ ಮಾತಾಡಿದರು. ಆದರೆ ನ್ಯಾಯಾಧೀಶರ ಈ ಹೇಳಿಕೆ ತಪ್ಪು ಎಂದು ಹೇಳಿದ ಸುಪ್ರೀಂ ಕೋರ್ಟು ಆ ಬಳಿಕ ಅವರ ಮೇಲೆ ಯಾವ ಕ್ರಮವನ್ನೂ ಕೈಗೊಳ್ಳಲಿಲ್ಲ. ಈ ನ್ಯಾಯಾಧೀಶರು ಆ ಬಳಿಕ ಕ್ಷಮೆ ಯಾಚಿಸಿ ಕೈ ತೊಳೆದುಕೊಂಡರು. ಇದೇ ವೇಳೆ ಗುಜರಾತ್ ಹೈಕೋರ್ಟಿನ ನ್ಯಾಯಾಧೀಶರಾದ ಪುಷ್ಪ ಗನೇಡಿವಾಲಾ ಅವರು ಕೂಡ ತಮ್ಮ ತೀರ್ಪಿನ ಮೂಲಕ ವಿವಾದಕ್ಕೆ ಗುರಿಯಾಗಿದ್ದರು. ಪ್ರಕರಣದಲ್ಲಿ ತೀರ್ಪು ನೀಡುತ್ತಾ ಅವರು ಆಡಿದ ಮಾತು ತೀವ್ರ ಚರ್ಚೆಗೆ ಒಳಗಾಗಿತ್ತು. 12 ವಯಸ್ಸಿನ ಯುವತಿಯನ್ನು ಆರೋಪಿ ಸ್ಪರ್ಶಿಸಿದ್ದು ಬಟ್ಟೆಯ ಮೇಲಿನಿಂದ ಆಗಿರೋದ್ರಿಂದ ಇದನ್ನು ಲೈಂಗಿಕ ದೌರ್ಜನ್ಯ ಎಂದು ಪರಿಗಣಿಸಲಾಗದು ಎಂದವರು ಹೇಳಿದರು. ವಿಷಾದ ಏನಂದರೆ, ಅಲಹಾಬಾದ್ ಹೈಕೋರ್ಟಿನ ನ್ಯಾಯಾಧೀಶರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳಲಾಗಲಿಲ್ಲ ಎಂಬುದು. ನ್ಯಾಯಾಧೀಶರ ಬಗ್ಗೆ ನಾಗರಿಕರಲ್ಲಿರುವ ಗೌರವ ಭಾವ ಮತ್ತು ವಿಶ್ವಾಸವನ್ನು ಮರಳಿ ತರಬೇಕಾದ್ರೆ ಗಂಭೀರ ತಪ್ಪನ್ನು ಎಸಗುವ ನ್ಯಾಯಾಧೀಶರ ವಿರುದ್ಧ ಸುಪ್ರೀಂ ಕೋರ್ಟ್ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರಲ್ಲೂ ಶೇಖರ್ ಯಾದವ್ ಅವರದ್ದು ಅಚಾನಕ್ ಮಾತುಗಳಾಗಿರಲಿಲ್ಲ. ಅವರು ತನ್ನ ಮನಸ್ಸಿನ ಮಾತುಗಳನ್ನೇ ಆಡಿದ್ದರು ಅನ್ನೋದಕ್ಕೆ ಅವರ ಉದ್ದದ ಭಾಷಣವೇ ಸಾಕ್ಷಿ. ಹಾಗಿದ್ದು ಅವರನ್ನು ಎಚ್ಚರಿಕೆ ಕೊಟ್ಟು ಬಿಡುಗಡೆಗೊಳಿಸಲಾಗುತ್ತದೆ ಎಂದರೆ ಅವರ ಭವಿಷ್ಯದ ತೀರ್ಪುಗಳ ಬಗ್ಗೆ ಅನುಮಾನ ಪಡುವುದಕ್ಕೆ ಅವಕಾಶವನ್ನು ಉಂಟು ಮಾಡಿದಂತೆಯೇ. ನಿಜವಾಗಿ ಅವರು ಈ ಹಿಂದೆ ನೀಡಿದ ತೀರ್ಪುಗಳ ಮೇಲೆ ಸುಪ್ರೀಂ ಕೋರ್ಟ್ ಪರಾಮರ್ಶೆ ನಡೆಸಬೇಕಿತ್ತು. ಆ ತೀರ್ಪುಗಳು ನಿಜಕ್ಕೂ ನ್ಯಾಯಯುತವಾಗಿತ್ತಾ ಅಥವಾ ಧರ್ಮದ್ವೇಷದಿಂದ ಕೂಡಿತ್ತಾ ಎಂಬುದನ್ನು ಪರಿಶೀಲಿಸಬೇಕಿತ್ತು. ಆದರೆ ಅವನ್ನು ಮಾಡಿಲ್ಲ ಅನ್ನೋದು ಮಾತ್ರ ಅಲ್ಲ, ಈ ನ್ಯಾಯಾಧೀಶರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳಲಾಗಲಿಲ್ಲ ಅನ್ನುವುದಕ್ಕೆ ವಿಷಾದವಿದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.